ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ಲೈಲ್ಯಾಂಡ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ ಅಶೋಕ್ ಲೇಲ್ಯಾಂಡ್.
ಹಾಂ, ಕಳಿಸ್ಕೊಟ್ಟಿದ್ದೀನಿ ಸರ್.
ಗಾಡಿ
ಹಾಂ ಸರ್.
ಮಾಡಲ್ಲ?
ಮಾಡಲ್ 2020 ಸರ್.
20ರ ಮಾಡಲ?
ಹೌದು.
ಓನರ್ ಅಣ್ಣ?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹೌದು.
ಅದನ್ನು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಅಂದರೆ ಕ್ಲಿಯರು, ಇಲ್ಲ ನಮ್ಮ ಡಿಸ್ಟ್ರಿಕ್ದವ್ರು ಇದ್ದರೆ ಕಂಟಿನ್ಯೂ ಫೈನಾನ್ಸ್ ಮೇಲೆ ಕೊಡ್ತೀವಿ.
ಎಷ್ಟು EMI ಇದೆ ಗಾಡಿದು?
15,000 ಚಿಲ್ಲರೆ ಇದೆ ಸರ್.
ಇನ್ನು ಎಷ್ಟು ಲೋನ್ ಇದೆ?
ಏನು ಸರ್?
ಇನ್ನು ಎಷ್ಟು ಕಂತಿದೆ ಅಂದೆ.
ಇನ್ನೂ 28 ಎಷ್ಟು 30 ಹಂಗೆ ಇರ್ಬೋದು ಸರ್, ಅಷ್ಟು ಹೇಳಿ.
ಹಾಂ, ಅದು
ಹಾಂ. ಹಾಂ ಸರ್.
4 ಬೋಲ್ಟ್ ಗಾಡಿ?
ಹಾಂ, 4 ಬೋಲ್ಟ್ ಗಾಡಿ.
ದೋಸ್ತ್ ಪ್ಲಸ್ ಇಲ್ಲ ಸರ್?
ದೋಸ್ತ್ ಎಲ್ಲೇ ಸರ್.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, ಪವರ್ ಸ್ಟೇರಿಂಗ್ ಇದೆ.
ಏನು ಬಾಡಿದು ಕಳ್ಸಿರೋದು ಹಿಂದ್ಗಡೆ?
ಅದು ಮಿಲ್ಕ್ ಮೇಲೆ ಓಡ್ತಾ ಇತ್ತು ನಂದಿನಿ
ಹಾಂ ಹಾಂ, ಓಕೆ.
ಇದರಲ್ಲಿ, ಅದಕ್ಕೋಸ್ಕರ ಕ್ಯಾಬಿನ್ ಬಾಡಿ ಕಟ್ಸಿರೋದು ಅದು.
ಹಾಂ, ಬಾಡಿ ಕಟ್ಸಿದ್ರು. ಕಂಟೈನರ್ ಬಾಡಿ. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡ್ಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಏನಿಲ್ಲ ಸರ್, ಅದೇ ಬಾಡಿ ಕಟ್ಸಿರೋದು.
ಹಾಂ ಹಾಂ ಹಾಂ, ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಹಾಂ, ಅಷ್ಟೇ. ಇದೆ ಇದೆ, ಮ್ಯೂಸಿಕ್ ಪ್ಲೇಯರ್ ಇದೆ ಒಳಗೆ.
ಹೌದು. ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಇದು ಬೀದರ್ನಲ್ಲಿ.
ಬೀದರ್ ಲೋಕಲ್? ಬೀದರ್ ಲೋಕಲ್ ಇರೋದು ಗಾಡಿ? ಹಲೋ, ಬೀದರು ಲೋಕಲ್ ಗಾಡಿ ಇರೋದು?
ಹಾಂ. ಹಾಂ, ಸಿಟಿನಲ್ಲಿ ಇರೋದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ 6 ಲಕ್ಷ ಹೇಳ್ತಾರೆ ಸರ್.
6 ಲಕ್ಷ ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅದು?
ಫೈನಲ್ ನೋಡೋಣ ಸರ್, ಏನಾರ 10-20 ಕಡಿಮೆ ಆಗಿದೆ.
20,000 ಹೆಚ್ಚು ಮಾಡ್ತೀರಾ?
ಹಾಂ.
ಈಗ 6 ಲಕ್ಷ ಹೇಳ್ತಿದ್ದೀರಾ?
6 ಲಕ್ಷ ಹೇಳ್ತಾರೆ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಮಾಡಿ ಸರ್. ಹಾಂ, ಕೊಡ್ತೀವಿ ಕೊಡ್ತೀವಿ.
Thank you.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.